ಹೆಸರು ಬದಲಾಗಿದೆ.
ಹೌದು,
ನಾ ಹಿಂದೆ ಇಂಟರ್ವ್ಯೂ ಮಾಡಿದಾಗ ಕೀರ್ತಿ ಇತ್ತು, ಈಗ ಜಾನ್ವಿಕಾ ಆಗಿದೆ.
ಕೀರ್ತಿ. ಹೌದು.
ಏನಿದರ ಗುಟ್ಟು ಅಂತ ಹೇಳಿ?
ಫಸ್ಟ್ 2 ಸಿನಿಮಾ ಕನ್ನಡದಲ್ಲಿ ಕೀರ್ತಿ ಅಂತಾನೆ ಮಾಡಿದೆ. ಅದಾದಮೇಲೆ ಎಲ್ಲರೂ ನನಗೆ ಕೀರ್ತಿ ಬೇಡ, ಚೇಂಜ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಅದಾದಮೇಲೆ ಇದು ನನ್ನ ರಾಶಿ ಅದೆಲ್ಲ ನೋಡಿ ಜೆಯಿಂದ ಇಟ್ಕೋಬೇಕು ಅಂತ ಹೇಳಿದ್ರು. ನನ್ನ ತಂಗಿ ನನಗೆ ಜಾನ್ವಿಕಾ ಇಟ್ಕೋ ಚೆನ್ನಾಗಿರುತ್ತೆ ಅಂತ ಅಂದು. ಸೊ ಅದಾಗಿ ಜಾನ್ವಿಕಾ ಇಟ್ಕೊಂಡೆ. ಅದಾದಮೇಲೆ ತಮಿಳ್ ಸಿನಿಮಾ ಮಾಡಿದೆ. ಇವಾಗ ಹಿಂದಿ ಸಿನಿಮಾ ಒಂದು ಮಾಡಿದ್ದೀನಿ. ಸೊ ಇದು Telugu and Kannada cinema.
Super. Love OTP ಈಗ ಗಮನಿಸಬಹುದು, ನಮ್ಮ ಲೈಫಲ್ಲಿ OTP ಅನ್ನೋದು ಒಂದು ಅಂಗ ಅಂತಾನೆ ಹೇಳ್ಬೋದು. ಏನೇ ಆದ್ರೂ OTP ಬಂತ, OTP ಬಂತ ನೋಡಿ, ಅದ್ರ OTP ಹೇಳಿ ಅಂತ ಹೇಳಿ ಪ್ರತಿಯೊಂದು ಕಡೆಯೂ ಕೂಡ. ಇದೀಗ ಲವ್ OTP ಅಂತ ಸಿನಿಮಾ, ಏನಿದು ಲವ್ OTP ಅಂತ?
ಸೊ ಈ ಸಿನಿಮಾದಲ್ಲಿ ಲವ್ OTP ಅಂದರೆ OTP ಅಲ್ಲ, OTP meaning ಅಂದರೆ over torture and pressure. So ಒಂದು ರಿಲೇಷನ್ಶಿಪ್ಪಲ್ಲಿ ಹುಡುಗಿಯಿಂದ ಆಗಲಿ ಹುಡುಗರಿಂದ ಆಗಲಿ ಎಷ್ಟು ಟಾರ್ಚರ್ ಇರುತ್ತೆ, ಪ್ರೆಷರ್ ಇರುತ್ತೆ ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ. In very good way, in a very cute way. So ಅದೇ ಲವ್ OTP.
S, ನಿಮ್ಮ ಪಾತ್ರ ಲವ್ OTPಯಲ್ಲಿ ಹೇಗಿರುತ್ತೆ, ಹೇಗೆ ನೀವು ನಮ್ಮನ್ನ ರಂಜಿಸ್ತೀರಾ ಅಂತ ಹೇಳಿ?
ನನ್ನ ಪಾತ್ರ ಆ್ಯಕ್ಚುಲಿ ಈ ಟೀಮಲ್ಲಿ ಎಲ್ಲಕ್ಕಿಂತ ಲಾಸ್ಟಾಗಿ ಸೇರ್ಕೊಂಡಿದ್ರು ಅಂದರೆ ನಾನೇ. ಅನಿ ಸರ್ ನನಗೆ ಈ ಥರ ಒಂದು ಸ್ಟೋರಿ ಇದೆ, ಮೀಟಿಂಗ್ ಬನ್ನಿ ಅಂತ ಹೇಳಿದರು. ಆವಾಗ ನನ್ನ ಪಾತ್ರದ ಬಗ್ಗೆ ಹೇಳಿದರು. ತುಂಬ ಬ್ಯೂಟಿಫುಲ್ ಆಗಿರೋ ಪಾತ್ರ. ನಾನು ಫಿಸಿಯೋಥೆರಪಿಸ್ಟ್ ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಪ್ರೊಫೆಷ್ನಲಿ ಬಂದರೆ ಫಿಸಿಯೋಥೆರಪಿಸ್ಟ್, ಇಲ್ಲ ಪರ್ಸನಲಿ ಬಂದರೆ very girl home next girl next and ತುಂಬ ಕ್ಯೂಟಾಗಿ, ಬಬ್ಲಿ ಆಗಿ, ಲವ್ಲಿ ಆಗಿರೋ ಹುಡುಗಿ. ತುಂಬ ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ ನನಗೆ. ಡೈಲಾಗ್ಸ್ ಆಗಲಿ, ಕಾಮಿಡಿ ಆಗಲಿ, ಹ್ಯೂಮರ್ ಆಗಲಿ ತುಂಬ ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ. ಸೊ ಅದಕ್ಕೋಸ್ಕರ ಕತೆ ಹೇಳುವಾಗಲೇ ನನಗೆ ನಾನು ಇಮ್ಯಾಜಿನ್ ಮಾಡ್ತಾಯಿದ್ದೆ ನನ್ನ ಪಾತ್ರ ಎಲ್ಲ ಹೆಂಗಿರುತ್ತೆ ಅಂತ. ಸೊ ಅವ್ರು ಹೇಳಿದಾದ್ಮೇಲೆ ಅವರು ಮೇ ಬಿ ಕತೆ ಹೇಳುವಾಗ ಫಿಕ್ಸ್ ಆಗಿದ್ರು, ಜಾನ್ವಿಕನೇ ಹಾಕೋಬೇಕು ಅಂತ. ನಾನು ಕೇಳುವಾಗ ನಾನೇ ಮಾಡ್ತೀನಿ ಅಂತ ಫಿಕ್ಸ್ ಆಗಿದ್ದೆ. ಅದಾದಮೇಲೆ ನೆಕ್ಸ್ಟ್ ಡೇನೇ ಪ್ರೊಡ್ಯೂಸರ್ ಸರ್ನ ಮೀಟಾಗಿ ಅಗ್ರಿಮೆಂಟ್ ಹಾಕ್ಕೊಂಡು ಈ ಥರ ಸೇರಿಕೊಂಡೆ ಟೀಮಲ್ಲಿ.
ನಿಮ್ಮ ಬಗ್ಗೆ ಹೇಳಿದಾಗ ನಿಮ್ಮ ಹಿನ್ನೆಲೆ ದೊಡ್ಡದಿದೆ ಅಂತ ಎಲ್ಲ ಹೇಳ್ತಾರೆ, ಬಟ್ ಅದನ್ನ ನೀವು ಎಲ್ಲೂ ತೋರಿಸ್ಕೊಳ್ಳಲ್ಲ ಅಂತ ಯಾಕೆ ನೀವೇ ರಿವೀಲ್ ಮಾಡಬಾರ್ದು ಅಂತ ಝೀ ಮೂಲಕ?
ಹೇಳಿ ನನಗೆ.
ನಿಮ್ಮ ಹಿನ್ನೆಲೆ, ನೀವು ಯಾರ ಮೊಮ್ಮಗಳು?
ಸನಾದಿ ಅಪ್ಪನ ಅವ್ರ ಮೊಮ್ಮಗಳು.
ಸೂಪರ್.
ಅದರಿಂದನೇ ನಮ್ಮ ಇಡೀ ಫ್ಯಾಮ್ಲಿಯಲ್ಲಿ ಎಲ್ಲರೂ ಫ್ಯಾಮ್ಲಿಯಲ್ಲೂ they are very talented. But ಯಾರೂ ಈ ಥರ ಆಚೆ ಬಂದು ಅದನ್ನ ಇದು ಮಾಡಿಲ್ಲ, ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಚಿಕ್ಕಮ್ಮ ಆಗಲಿ, ನಮ್ಮ ಅಮ್ಮ ಆಗಲಿ, my mom is a very talented person. ಅವರು ಕಥಕ್ಕು, ಕುಚಿಪುಡಿ, ಭರತನಾಟ್ಯಮು, ಆ್ಯಕ್ಟಿಂಗು ಎಲ್ಲ ಮಾಡ್ತಾರೆ. ಬಟ್ ಅವ್ರಿಗೆ ಯಾರೂ ಸಪೋರ್ಟ್ ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಸಪೋರ್ಟ್ ಮಾಡಿಲ್ಲ. ಬಟ್ ಇವಾಗ ನಾನು ಮಾಡ್ತೀನಿ ಅಂತ ಹೇಳಿದಾಗ very early in my life, ನಾನು 10th ಮುಗಿದ್ಮೇಲೆ ನಾನು ಪ್ರಾರಂಭ ಮಾಡಿದ್ದು. ಸೊ ಅವಾಗಿದ್ದಾನು ಅಮ್ಮ ನೀನು ಮಾಡು ಮಾಡು, ನನ್ನ ಕನಸನ್ನು ನಾನು ನಿನ್ನಲ್ಲಿ ನೋಡ್ತಾ ಇದ್ದೀನಿ, ನೀನು ಮಾಡು ಅಂತ ಪ್ರತಿ ಹೆಜ್ಜೆಯಲ್ಲೂ ಸಪೋರ್ಟ್ ಮಾಡಿ ನನಗೆ ಇಲ್ಲಿವರೆಗೂ ಕರ್ಕೊಂಡ್ಬಂದಿದ್ದಾರೆ.
ಸೂಪರ್. ಏನ್ ಡ್ರೀಮ್ ನಿಮ್ಗೆ ಈ ಲವ್ OTP? Okay, ಒಳ್ಳೆ ಸಿನಿಮಾ, ಗಾಂಧಿನಗರದಲ್ಲಿ ಇಲ್ಲ, ಇದು ಒಳ್ಳೆ ಸಿನಿಮಾ, ಸಖತ್ತಾಗಿ ಮನರಂಜನೆ ಕೊಡುತ್ತೆ, ಜನ ಇದನ್ನ ಒಪ್ಕೊಳ್ತಾರೆ ಅಂತ ಮಾತುಕತೆ ಶುರುವಾಗಿದೆ. ಸೊ ನಿಮ್ಮ ಪ್ರಕಾರ ಇದು ಹೆಂಗಾಗುತ್ತೆ ಅಂತ ಹೇಳಿ, ನಿಮ್ಗೆ ಎಷ್ಟು ಸ್ಪೆಷಲ್ ಈ ಲವ್ OTP cinema ಅಂತ?
Anish sir is very creative person. ತುಂಬ ಬ್ಯೂಟಿಫುಲ್ ಆಗಿ ಸಿನಿಮಾ ಕತೆ ಎಲ್ಲ ಬರೆದಿದ್ದಾರೆ. ಎಲ್ಲರೂ ಒಂದು ಸ್ವಲ್ಪ ಜನ ಡಿಸ್ಟ್ರಿಬ್ಯೂಟರ್ಸ್ ಆಗಲಿ ಎಲ್ಲರೂ ಸಿನಿಮಾ ನೋಡಿದ್ದಾರೆ. ಅವರೆಲ್ಲ ಕಡೆಯಿಂದ ತುಂಬ ಒಳ್ಳೆ ಟಾಕ್ಸ್ ಬರ್ತಾ ಇದೆ. ಸೊ ಇವಾಗ ಬರ್ತಾ ಬರ್ತಾ ಸ್ವಲ್ಪ ಎಕ್ಸೈಟ್ಮೆಂಟು ಎಲ್ಲ ತುಂಬ ಜಾಸ್ತಿ ಆಗ್ತಾ ಇದೆ. ಆ್ಯಂಡ್ ಇಡೀ team, we are very sure movie will do good ಅಂತ, because the content, the movie ಎಲ್ಲ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ let's hope, ಎಲ್ಲ ಆಡಿಯನ್ಸ್ ಮೇಲೆ, ನಿಮ್ಮ ಮೇಲೆ ಬಿಟ್ಟಿದ್ದು.
ಓಕೆ.